Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನಮ್ಮ ಜೊತೆಯಲ್ಲಿದ್ದು ಸತ್ಯದ ಆತ್ಮನ ಮುಖಾಂತರ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಿಮ್ಮ ಚಿತ್ತದಂತೆ ನಮ್ಮನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನ ಕ್ರಿಸ್ತನ ಧರ್ಮ. ಪ್ರಿಯರೇ, ಗಮನಿಸಿ, ನಾನಿಲ್ಲಿ ಕ್ರಿಸ್ತನ ಧರ್ಮದ ಬಗ್ಗೆ ಮಾತಾಡುತ್ತಿದ್ದೀನಿ ಅಂದ್ರೆ ರಿಲಿಜಿಯನ್ ಬಗ್ಗೆ ಅಲ್ಲ. ಧರ್ಮ ಅನ್ನೋದಕ್ಕೆ ಮತ್ತೊಂದು ಅರ್ಥ ನ್ಯಾಯ, ನೀತಿ, ಕರ್ತವ್ಯ, ನಡವಳಿಕೆ, ನೈತಿಕತೆ, ಆಧ್ಯಾತ್ಮಿಕತೆ ಇದನ್ನೂ ಸಹ ಸೂಚಿಸುತ್ತದೆ. ಇದು ಒಬ್ಬ ವ್ಯಕ್ತಿಯ ಸ್ವಭಾವ ಮತ್ತು ಜೀವನವನ್ನು ಅಥವಾ ಜೀವನ ಶೈಲಿಯ ವಿಧಾನವನ್ನು ಸಹ ಸೂಚಿಸುತ್ತದೆ. ಸದಾಚಾರ ಮತ್ತು ನೈತಿಕತೆ ಇದು ಸತ್ಯ, ದಯೆ, ನ್ಯಾಯ ಮತ್ತು ಅಹಿಂಸೆಯ ಗುಣಗಳನ್ನು ಸಹ ಸೂಚಿಸುತ್ತದೆ. ಆಧ್ಯಾತ್ಮಿಕತೆ ಇದು ಬೋಧನೆಗಳು ಮತ್ತು ನಂಬಿಕೆಯನ್ನು ಸೂಚಿಸುತ್ತದೆ. ಪ್ರಿಯರೇ, ಈಗ ನೋಡೋಣ, ಈಗ ಕ್ರಿಸ್ತನ ಧರ್ಮವನ್ನು ನೋಡೋಣ. ಅಂದರೆ ಆತನ ಕರ್ತವ್ಯ, ನಡವಳಿಕೆ, ನೈತಿಕತೆ, ಆಧ್ಯಾತ್ಮಿಕತೆ ಇವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಯೇಸು ಕ್ರಿಸ್ತನಲ್ಲಿ ಮೊಟ್ಟ ಮೊದಲನೆಯದಾಗಿ ವಿಧೇಯತೆಯ ಗುಣವನ್ನು ನಾವು ಕಾಣಬಹುದು. ಹೌದು, ಆತನು ತಂದೆಯಾದ ದೇವರಿಗೆ ಒಬ್ಬನೆಯ ಮಗನು ಮತ್ತು ವಿಧೇಯನೂ ಆಗಿರುವುದನ್ನು ನಾವು ಅನೇಕ ಕಡೆಗಳಲ್ಲಿ ಕಾಣ್ತೇವೆ. ತಂದೆಯಾದ ದೇವರಿಗೆ ಆತನ ಚಿತ್ತಕ್ಕೆ ತಲೆಬಾಗಿ ವಿಧೇಯನಾಗಿ ಈ ಲೋಕದಲ್ಲಿ ಜನಿಸಿದ್ದು ಆತನ ವಿಧೇಯತೆಗೆ ಸೂಚನೆಯಾಗಿದೆ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಆರು ಮತ್ತು ಏಳನೇ ವಚನದ ಪ್ರಕಾರ ತಗ್ಗಿಸಲ್ಪಡುವಿಕೆಯನ್ನು ನಾವು ನೋಡಬಹುದು. ಮೊದಲನೇದಾಗಿ ವಿಧೇಯತೆ, ಆಮೇಲೆ ತಗ್ಗಿಸಲ್ಪಡುವಿಕೆಯನ್ನು ನಾವು ನೋಡಬಹುದು. ದೇವರಿಗೆ ಸರಿ ಸಮಾನನಾಗಿರುವೆನೆಂಬ ದೇವರಿಗೆ ಸರಿಸಮಾನನಾಗಿರುವೆನೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನು ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶ್ಯನಾದನು, ಬಡವರಲ್ಲಿ ಬಡವನಾದನು ಮತ್ತು ತಂದೆಯ ಮಾತಿಗಾಗಿ ಶಿಲುಬೆಯ ಮರಣವನ್ನು ಹೊಂದುವಷ್ಟು ವಿಧೇಯನಾದನು. ತಂದೆಯಾದ ದೇವರಿಗೆ ಸರಿಸಮಾನನಾಗಿರುವೆನೆಂಬ ಆ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನು ಎಂದೆಣಿಸದೆ, ಅಂದರೆ ಎಲ್ಲರಿಗೂ ತಿಳಿದಿರುವ ಪ್ರಕಾರ ಯೇಸು ಕ್ರಿಸ್ತನು ಭೂಮಿಗೆ ಹುಟ್ಟು ಬಂದಾಗ ಮಾತ್ರ ಅನ್ನೋದು ಮಾತ್ರ ಗೊತ್ತಿದೆ ಹೊರತು ಇಡೀ ಸೃಷ್ಟಿ ಆತನ ಮೂಲಕವೇ ಉಂಟಾಯಿತು ಅನ್ನೋದು ಹಲವರಿಗೆ ಗೊತ್ತಿಲ್ಲ. ಈ ವಿಚಾರ ಆದಿಕಾಂಡದಲ್ಲಿ ನಾವು ನೋಡಬಹುದು ಮತ್ತು ಇನ್ನೂ ಸ್ಪಷ್ಟವಾಗಿ ತಿಳಿಯಬೇಕಾದರೆ ಯೋಹಾನನ ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯದಲ್ಲಿ ನಾವು ಇದರ ಬಗ್ಗೆ ತಿಳಿಯಬಹುದು. ಸೃಷ್ಟಿಯಾಗಿರುವಂಥದ್ದೆಲ್ಲವೂ ಯೇಸು ಕ್ರಿಸ್ತನ ಮೂಲಕವೇ ಸೃಷ್ಟಿಯಾಗಿದೆ, ಆತನಿಲ್ಲದೆ ಒಂದಾದರೂ ಉಂಟಾಗಿಲ್ಲ ಎನ್ನುವಂತಹ ಸತ್ಯವನ್ನು ನಾವು ಅಲ್ಲಿ ಕಾಣಬಹುದು. ಆದಾಗ್ಯೂ ಈ ಲೋಕದಲ್ಲಿ ಆತನು ಕ್ರಿಸ್ತನಾಗಿ ಮನುಷ್ಯರಿಗೆ ಸದೃಶನಾಗಿ ಹುಟ್ಟಿ ಬರುವುದಕ್ಕೂ ಮುಂಚೆ ಆತನು ಪರಲೋಕದಲ್ಲಿ ತಂದೆಯಾದ ದೇವರ ಜೊತೆಯಲ್ಲಿದ್ದರು. ತಂದೆಯಾದ ದೇವರ ಬಳಿಯಲ್ಲಿ ಯೇಸು ಕ್ರಿಸ್ತನಿಗಾಗಿ ಆತನಿಗೆ ಮಹಿಮೆಯು ಇದ್ದವು ಅನ್ನುವಂಥದ್ದು ಸತ್ಯವಾದ ಮಾತುಗಳಾಗಿದೆ. ಆದಾಗ್ಯೂ ತಂದೆಯಾದ ದೇವರಿಗೆ ಸರಿಸಮಾನನಾಗಿರುವನೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನು ಎಂದೆಣಿಸದೆ ತನ್ನನ್ನು ತಾನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು, ಬಡವರಲ್ಲಿ ಬಡವನಾದನು ಮತ್ತು ತಂದೆಯ ಮಾತಿಗಾಗಿ ಶಿಲುಬೆಯ ಮರಣವನ್ನು ಹೊಂದುವಷ್ಟು ವಿಧೇಯನಾದನು ಎನ್ನುವುದನ್ನು ನಾವು ನೋಡಬಹುದು. ಶಿಲುಬೆಯ ಮರಣವನ್ನು ಹೊಂದುವುದಕ್ಕೂ ಮುಂಚೆ ತಂದೆಯೇ, ಸಾಧ್ಯವಾದರೆ ಈ ಪಾತ್ರೆಯನ್ನು ನನ್ನನ್ನು ತೊಲಗಿ ನನ್ನಿಂದ ತೊಲಗಿಸು, ನನ್ನ ಚಿತ್ತವಲ್ಲ ನಿನ್ನ ಚಿತ್ತದಂತೆಯೇ ಆಗಲಿ ಎಂದು ಆ ಒಂದು ಘೋರವಾದ ಸನ್ನಿವೇಶದಲ್ಲಿಯೂ ಸಹ ತಂದೆಯ ಚಿತ್ತಕ್ಕೆ ತನ್ನನ್ನು ತಾನು ಒಪ್ಪಿಸಿಕೊಟ್ಟು ತಗ್ಗಿಸಲ್ಪಟ್ಟನು. ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು ಅಂದರೆ ಮುಂದೆ ಬರ್ತಾ ಇರುವಂಥ ಈ ಕಷ್ಟದಿಂದ, ಶಿಲುಬೆಯ ಮರಣದಿಂದ ಸಾಧ್ಯವಾದರೆ ನನ್ನನ್ನು ತಪ್ಪಿಸು, ಹೇಗೂ ನನ್ನ ಚಿತ್ತವಲ್ಲ ನಿನ್ನ ಚಿತ್ತವೇ ಆಗಲಿ ಅಂತ. ಅಂದರೆ ಆತನಿಗೆ ಗೊತ್ತಿತ್ತು ತಾನು ಯಾಕಾಗಿ ಭೂಮಿಯ ಮೇಲೆ ಹುಟ್ಟಿದ್ದೇನೆ ಮತ್ತು ತಂದೆಯ ಚಿತ್ತದ ಪ್ರಕಾರ ನಾನಿಲ್ಲಿ ಏನು ಮಾಡಬೇಕು ಅನ್ನುವಂತಹ ಪ್ರತಿಯೊಂದು ವಿಷಯವೂ ತಂದೆಯಾದ ಯೇಸು ಕ್ರಿಸ್ತನಿಗೆ ಗೊತ್ತಿತ್ತು. ಹಾಗಾಗಿ ಆತನು ಈ ಪ್ರಾರ್ಥನೆಯನ್ನು ಮಾಡಿದನು. ಇಲ್ಲಿ ಸಹ ನಮಗೆ ತಂದೆಯ ಮೇಲೆ ಆತನಿಗಿದ್ದಂತಹ ಪ್ರೀತಿ ಮತ್ತೆ ವಿಧೇಯತೆಯನ್ನು ಸಹ ಸೂಚಿಸುವಂಥದ್ದಾಗಿದೆ.
ಈಗ ಆತನ ಕರ್ತವ್ಯ, ತಂದೆಯಿಂದ ಕೇಳಿ ತಿಳಿದದ್ದನ್ನೇ ನಾನು ನಿಮಗೆ ಹೇಳುತ್ತೇನೆ ಅಂತ ಪ್ರತಿಯೊಂದು ಮಾತುಗಳನ್ನು ಆತನು ಜನಗಳಿಗೆ ವಿವರಿಸಿ ಹೇಳುತ್ತಿದ್ದರು. ಅಂದ್ರೆ ತಂದೆ ಏನು ಮಾಡಲು ಯೇಸು ಕ್ರಿಸ್ತನಿಗೆ ತಿಳಿಸಿದ್ದಾರೋ ಅದನ್ನು ಮಾತ್ರವೇ ಆತನು ಮಾಡುತ್ತಿದ್ದನು. ತಂದೆಯಾದ ದೇವರು ಆತನಿಗೆ ವಹಿಸಿದ ಕೆಲಸವನ್ನು ತಂದೆಯ ಚಿತ್ತದಂತೆಯೇ ಮಾಡಿ ಮುಗಿಸಿದರು. ಇನ್ನು ಆಧ್ಯಾತ್ಮಿಕತೆ ಅಂತ ನೋಡೋದಾದ್ರೆ, ತಂದೆಯಾದ ದೇವರಿಗೆ ಅವರು ಪ್ರಪ್ರಥಮ ಸ್ಥಾನವನ್ನು ಕೊಟ್ಟಿದ್ದರು. ತಂದೆಯಾದ ದೇವರಿಗೆ ಅವರು ಪ್ರಪ್ರಥಮ ಸ್ಥಾನವನ್ನು ಕೊಟ್ಟಿದ್ದರು. ಆತನ ಬೋಧನೆಗಳು ತಂದೆಯನ್ನು ಕುರಿತು ಮತ್ತು ಪರಲೋಕ ರಾಜ್ಯದ ಕುರಿತು ಸಾರುವಂಥ ಸುವಾರ್ತೆಗಳಾಗಿದ್ದವು. ತಂದೆಯನ್ನು ಕುರಿತು ಮತ್ತು ಪರಲೋಕ ರಾಜ್ಯದನ್ನು ಕುರಿತು ಸಾರುವಂತಹ ಸುವಾರ್ತೆಗಳಾಗಿದ್ದವು. ಮತ್ತು ಆತನಲ್ಲಿದ್ದಂತಹ ದಯೆ ಮತ್ತು ಕರುಣೆ, ಆತನು ಬಡವರನ್ನು ಪ್ರೀತಿಸುವ ರೀತಿ, ಪ್ರೀತಿಸುವ ಗುಣ ಮತ್ತು ನೊಂದವರನ್ನು ಸಂತೈಸುವ ರೀತಿ, ಮತ್ತೆ ಪಾಪಿಗಳಾದವರು ತಮ್ಮ ಪಾಪಗಳಿಗೆ ಪಶ್ಚಾತ್ತಾಪ ಪಟ್ಟವರನ್ನು ಆತನು ಕ್ಷಮಿಸುವ ರೀತಿ, ಇವೆಲ್ಲವೂ ಆತನಲ್ಲಿದ್ದಂತಹ ದೀನ ಮನಸ್ಸನ್ನು ಸೂಚಿಸುವಂಥದ್ದಾಗಿತ್ತು. ಮತ್ತು ಆತನು ನಿಜವಾಗಿಯೂ ತಂದೆಯಾದ ದೇವರ ಕುಮಾರನು ಎಂದು ಸಾರಿ ಹೇಳುವಂತಿತ್ತು. ಹಾಗಾಗಿ ಪ್ರಿಯರೇ, ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜನಿಸಿ ತನ್ನ ಜೀವಿತದ ಮೂಲಕ ನಮ್ಮೆಲ್ಲರಿಗೂ ಮಾದರಿಯನ್ನು ತೋರಿಸಿದ್ದಾರೆ, ದಾರಿಯನ್ನು ತೋರಿಸಿದ್ದಾರೆ. ಯಾವ ರೀತಿಯಲ್ಲಿ ಮನುಷ್ಯರಾದ ನಾವು ತಂದೆಯಾದ ದೇವರ ಮಾತಿಗೆ ಒಳಪಟ್ಟು ತಲೆಬಾಗಿ ದೀನತೆಯಿಂದ ವಿಧೇಯರಾಗಿ ನಡೆದುಕೊಳ್ಳಬೇಕು ಎನ್ನುವಂಥದ್ದನ್ನು ಆತನು ತನ್ನ ಜೀವಿತದ ಮುಖಾಂತರ ನಮಗೆ ಮಾದರಿಯಾಗಿ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಆತನ ಮಕ್ಕಳಾಗಿರುವ, ಆತನನ್ನು ಹಿಂಬಾಲಿಸುವ, ಆತನ ಸ್ನೇಹಿತರಾಗಿರುವ ನಮ್ಮಲ್ಲಿಯೂ ಸಹ ಈ ಗುಣಗಳು ಇರಬೇಕೆಂಬುದೇ ತಂದೆ ದೇವರ ಚಿತ್ತವಾಗಿದೆ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಐದನೇ ವಚನದಲ್ಲಿ ಬರೆಯಲ್ಪಟ್ಟಿರುವ ಪ್ರಕಾರ, ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ ಎಂದು ಬರೆಯಲ್ಪಟ್ಟಿದೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಹದಿನೈದನೇ ಅಧ್ಯಾಯ ಮೂರನೇ ವಚನದಲ್ಲಿ, ಕ್ರಿಸ್ತನು ಸಹ ತನ್ನ ಸುಖವನ್ನು ನೋಡಿಕೊಳ್ಳಲಿಲ್ಲ.
ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತೆಂಟನೇ ವಚನದಲ್ಲಿ, ನನ್ನ ಚಿತ್ತದಂತೆ ನಡೆಯುವುದಕ್ಕಾಗಿ ನಾನು ಬಂದಿಲ್ಲ, ನನ್ನನ್ನು ಕಳುಹಿಸಿದಾತನ ಚಿತ್ತವನ್ನೇ ನೆರವೇರಿಸುವುದಕ್ಕೆ ಪರಲೋಕದಿಂದ ಬಂದೆನು ಎಂದು ಬರೆಯಲ್ಪಟ್ಟಿದೆ. ನನ್ನ ಚಿತ್ತದಂತೆ ನಡೆಯುವುದಕ್ಕಾಗಿ ನಾನು ಬಂದಿಲ್ಲ, ನನ್ನನ್ನು ಕಳುಹಿಸಿದಾತನ ಚಿತ್ತವನ್ನು ನೆರವೇರಿಸುವುದಕ್ಕೆ ಪರಲೋಕದಿಂದ ಬಂದೆನು ಎಂದು ಬರೆಯಲ್ಪಟ್ಟಿದೆ. ಅದೇ ರೀತಿ ಮತ್ತಾಯನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನದಲ್ಲಿ, ನಾನು ಸಾತ್ವಿಕನು ದೀನ ಮನಸ್ಸುಳ್ಳವನು ಆಗಿರುವುದರಿಂದ ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಲ್ಲಿ ಕಲಿತುಕೊಳ್ಳಿರಿ, ಆಗ ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ಸಿಕ್ಕುವುದು ಎಂದು ಬರೆಯಲ್ಪಟ್ಟಿದೆ. ಹಾಗಾಗಿ ಆತನ ಜೀವಿತವನ್ನು ನಾವು ಮಾದರಿಯಾಗಿ ತೆಗೆದುಕೊಂಡು ನಾವು ಆಂತರ್ಯದಲ್ಲಿ ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಂಡು ಎಲ್ಲ ರೀತಿಯ ಪಾಪದ ಜೀವಿತವನ್ನು ತ್ಯಜಿಸಿ ತಂದೆಯಾದ ದೇವರಿಗೆ ಒಳಪಟ್ಟು ಆತನ ಚಿತ್ತಕ್ಕೆ ತಲೆಬಾಗಿ ವಿಧೇಯರಾಗಿ ಬಾಳುವಂಥದ್ದು ನಮ್ಮ ಕರ್ತವ್ಯವಾಗಿದೆ. ಹಾಗಾಗಿ ಈ ಎಲ್ಲ ವಾಕ್ಯ ಭಾಗದಿಂದ ತಂದೆಯಾದ ದೇವರಿಗೆ ಘನಮಾನ ಮಹಿಮೆಗಳು ಸಲ್ಲಲಿ. ಆತನ ವಾಕ್ಯ ಭಾಗವು ನಿಮ್ಮೆಲ್ಲರ ಹೃದಯಗಳಲ್ಲಿ ಫಲಿಸುವಂತಾಗಲಿ. ತಂದೆಯಾದ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಪಾಡಲಿ. ಆಮೇನ್.